ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೊಳಿಸಿರುವ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲು ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗಾದರೆ ಯಾರು ಒತ್ತಾಯ ಮಾಡ್ತಾ ಇದ್ದಾರೆ, ಯಾಕೆ ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಹಾಗೆ ಇದ್ರ ಜೊತೆಯಲ್ಲಿ ಸರ್ಕಾರ ಇವರಿಗೆ ಏನು ಉತ್ತರವನ್ನು ಕೊಡ್ತಾ ಇದೆ, ಸರ್ಕಾರನೂ ಸಹ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡ್ತಾ ಈ ಮುಂದೆ ಏನು ಮಾಡ್ತಾರೆ, ನಿಲ್ಲಿಸ್ತಾರಾ ಅಥವಾ ಮುಂದುವರಿಸ್ತಾರಾ, ಈ ಎಲ್ಲ ಡೀಟೇಲ್ಸನ್ನು ಸಹ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ತೀನಿ ನಿಮಗೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಎಲೆಕ್ಷನ್ ಸಮಯದಲ್ಲಿ ಕರ್ನಾಟಕದ ರಾಜ್ಯದ ಜನತೆಗೆ ಒಂದು ಪ್ರಮಾಣವನ್ನು ಮಾಡಿತ್ತು. ಹಾಗಾದರೆ ಆ ಪ್ರಮಾಣ ಏನು ಅಂತ ಅಂದರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ಗೆದ್ದರೆ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಅಂತ ತಿಳಿಸಿದರು. ಅದರಲ್ಲೂ ಸಹ ಮಹಿಳೆಯರಿಗೆ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ನೀಡ್ತೀವಿ ಅಂತ ತಿಳಿಸಿದರು. ಹಾಗಾದರೆ ಆ ಐದು ಗ್ಯಾರಂಟಿ ಯೋಜನೆಗಳು ಯಾವ್ಯಾವು ಅಂತ ಅಂದರೆ, ಮೊದಲನೇದಾಗಿ gruhalakshmi ಯೋಜನೆ. gruhalakshmi ಯೋಜನೆಯ ಮೂಲಕ ಪ್ರತಿ ಮನೆಯ ಯಜಮಾನಿಗೆ ಎರಡು ಸಾವಿರವನ್ನು ತಿಂಗಳಿಗೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದರು. ಎರಡನೇದಾಗಿ ಅನ್ನಭಾಗ್ಯ ಯೋಜನೆ. ಈ ಒಂದು ಅನ್ನಭಾಗ್ಯ ಯೋಜನೆಯಡಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ತಿಳಿಸಿದರು. ಹಾಗೆ ಮೂರನೇದಾಗಿ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಯ ಮೂಲಕ ಮಹಿಳೆಯರಿಗೆ ಉಚಿತ ಪ್ರಯಾಣ ಇರುತ್ತೆ ಅಂತ ತಿಳಿಸಿದರು. ಹಾಗೆ ನಾಲ್ಕನೇದಾಗಿ ಯುವನಿಧಿ ಯೋಜನೆ. ಈ ಯುವನಿಧಿ ಯೋಜನೆಯಲ್ಲಿ ಡಿಪ್ಲೊಮೊ ಮಾಡಿರೋರಿಗೆ ಒಂದೂವರೆ ಸಾವಿರ ಅಥವಾ ಡಿಗ್ರಿ ಮಾಡಿರೋದಾಗಿದ್ದರೆ ಮೂರು ಸಾವಿರ ಹಣವನ್ನು ಕೊಡ್ತಾಯಿದ್ರು. ಅದರಲ್ಲೂ ಸಹ ನಿರುದ್ಯೋಗ ಭತ್ಯೆ, ನಿರುದ್ಯೋಗಿಗಳು ಯಾರ್ಯಾರಿದ್ದಾರೆ ನೋಡಿ, ಉದ್ಯೋಗ ಸಿಗ್ದೇನೆ ಅಂಥವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸ್ಔಟ್ ಆಗಿರೋ ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತ ತಿಳಿಸಿದರು. ಐದನೇದಾಗಿ gruhajyothi. ಈ gruhajyothi ಮೂಲಕ ಪ್ರತಿ ಮನೆಗೂ ಸಹ ಇನ್ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಐದು ಗ್ಯಾರಂಟಿ ಯೋಜನೆಗಳನ್ನು ನೀಡಿದರು. ಅದೇ ಪ್ರಕಾರ ವಿಧಾನಸಭಾ ಚುನಾವಣೆಯಲ್ಲಿ ಇವರು ವಿನ್ ಆದ ನಂತರ, ಗೆದ್ದ ನಂತರ ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಸಹ ಜಾರಿಗೊಳಿಸಿದ್ರು. ಈ ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಐದು ವರ್ಷಗಳವರೆಗೆ ಕರ್ನಾಟಕದ ಜನತೆಗೆ ಕೊಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ತಿಳಿಸಿತ್ತು. ಆದರೆ ಈಗ ಈ ಎಲ್ಲ ಯೋಜನೆಗಳನ್ನು ಸಹ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಜನೆಗಳು ಸಹ, ಈ ಐದು ಯೋಜನೆಗಳು ಸಹ ಜಾರಿಗೆ ಬಂದು ಇನ್ನೂ ಒಂದು ವರ್ಷ ಆಗಿದೆ ಅಷ್ಟೇ. ಆದರೆ ಈಗಲೇ ಈ ಒಂದು ಯೋಜನೆಗಳನ್ನು ಸ್ಟಾಪ್ ಮಾಡಿ, ನಿಲ್ಲಿಸ್ಬಿಡಿ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ನ ಕೆಲವು ನಾಯಕರೇ ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗಾದರೆ ಈಗ ಕಾಂಗ್ರೆಸ್ನ ನಾಯಕರೇ ಯಾಕೆ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಇದಕ್ಕೆ ರೀಸನ್ ಏನು ಅಂತ ನಾವು ನೋಡೋದಾದರೆ, ಈಗ ನಡೆದಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ನ ನಾಯಕರು ಅಥವಾ ಕಾಂಗ್ರೆಸ್ ಸರ್ಕಾರ ತುಂಬ ನಿರೀಕ್ಷೆ ಇಟ್ಟಿತ್ತಂತೆ, ಈ ಒಂದು ಎಲೆಕ್ಷನ್ನಲ್ಲಿ ನಾವೇ ಗೆಲ್ತೀವಿ ಅಂತ. ಆದರೆ ಕಾಂಗ್ರೆಸ್ ಸರ್ಕಾರದ ನಿರೀಕ್ಷೆ ಪ್ರಕಾರ ಇಲ್ಲಿ ಗೆಲುವು ಸಿಕ್ಕಿಲ್ಲ, ಅವರಿಗೆ ಮತನೂ ಸಿಕ್ಕಿಲ್ಲ. ಈ ಒಂದು ಕಾರಣದಿಂದ ಈಗ ನಾವು ಇಷ್ಟು ಗ್ಯಾರಂಟಿ ಯೋಜನೆಗಳು ಕೊಟ್ಟು ಸಹ ಏನೂ ಪ್ರಯೋಜನ ಇಲ್ಲ, ಗ್ಯಾರಂಟಿ ಯೋಜನೆಗಳು ಬೇಡ ಅಂತ ಮಹಿಳೆಯರೇ ಅಥವಾ ಕರ್ನಾಟಕದ ಜನರೇ ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಈ ಎಲ್ಲ ಯೋಜನೆಗಳನ್ನು ಸ್ಟಾಪ್ ಮಾಡೋದೇ ಒಳ್ಳೆಯದು. ನಾವು ಸಾಲ ಮಾಡಿ ಜನರಿಗೆ ಎರಡು ಸಾವಿರ ದುಡ್ಡು ಕೊಟ್ಟರು, ಉಚಿತ ಅಕ್ಕಿ ಕೊಟ್ಟು, ಉಚಿತ ಬಸ್ ಕೊಟ್ಟರು, ಏನೇ ಮಾಡಿದರೂ ಸಹ ನಮಗೆ ಗೆಲುವು ಸಿಕ್ಕಿಲ್ಲ ಅಂದಮೇಲೆ ನಾವ್ಯಾಕೆ ಮಾಡಬೇಕು, ಇಲ್ಲಿಗೆ ಇದನ್ನೆಲ್ಲ ನಿಲ್ಲಿಸ್ಬಿಡಬೇಕು ಅಂತ ಕಾಂಗ್ರೆಸ್ನ ಕೆಲವು ನಾಯಕರು ಈಗ ಸಿದ್ದರಾಮಯ್ಯವರವರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಈ ಒಂದು ಎಲ್ಲ ಯೋಜನೆಗಳನ್ನು ಸಹ, ಐದು ಗ್ಯಾರಂಟಿ ಯೋಜನೆಗಳನ್ನು ಸಹ ನಿಲ್ಲಿಸುತ್ತಾ ಅಥವಾ ಮುಂದುವರಿಸುತ್ತಾ ಅಂತ ನೋಡೋದಾದರೆ, ಈ ಎಲ್ಲ ಶಾಸಕರಿಗೂ ಸಹ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಪ್ರಮಾಣ ಮಾಡಿದ್ದು ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದ್ದೇ ಆಗಿರ್ಬೋದು ಅಥವಾ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದು ವಿಧಾನಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ನಾವು ಈಗ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ನಾವು ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿರೋದು. ಈ ಒಂದು ಕಾರಣದಿಂದ ಈಗ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆದ್ದಿಲ್ಲ, ಸೋತಿದ್ದೀವಿ ಅನ್ನೋ ಮಾತ್ರಕ್ಕೆ ನಾವು ಯಾವುದೇ ಒಂದು ಗ್ಯಾರಂಟಿ ಯೋಜನೆಯನ್ನು ಸಹ ಕ್ಯಾನ್ಸಲ್ ಮಾಡೋದಿಲ್ಲ, ಯಾವುದೇ ಒಂದು ಗ್ಯಾರಂಟಿ ಯೋಜನೆಯೂ ಸಹ ಬಂದ್ ಮಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಹಾಗೆ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರದ ಕೈ ಹಿಡ್ದಿಲ್ಲ ಅಂತ. ಆದರೆ ನಾವು ಹಿಂದಿನ ಎಲೆಕ್ಷನ್ಗೂ ಈಗಿನ ನಡೆದ ಎಲೆಕ್ಷನ್ಗೂ ಹೋಲಿಸಿದರೆ ಆ ಒಂದು ಎಲೆಕ್ಷನ್ಗಿಂತ ಈ ಒಂದು ಎಲೆಕ್ಷನ್ನಲ್ಲೇ ನಾವು ಹೆಚ್ಚು ಮತವನ್ನು ಗಳಿಸಿದ್ದೀವಿ. ಹಾಗಾಗಿ ನಮಗೆ ಈ ಒಂದು ಎಲ್ಲ ಐದು ಗ್ಯಾರಂಟಿ ಯೋಜನೆಗಳು ಸಹ ನಮ್ಮ ಕೈ ಹಿಡಿದಿದೆ, ನಾವು ಯಾವುದೇ ಕಾರಣಕ್ಕೂ ಸಹ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಕಾಂಗ್ರೆಸ್ ಸರ್ಕಾರದ ನಾಯಕರು ಮಾತ್ರ ಅಲ್ಲದೆ ಸಾರ್ವಜನಿಕರು ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ನಾವು ಕೆಲವು ಯೋಜನೆಗಳನ್ನು ಬಂದ್ ಮಾಡಬೇಕು, ಅದರಲ್ಲೂ ಸಹ ಶಕ್ತಿ ಯೋಜನೆಯನ್ನು ನೀವು ಬಂದ್ ಮಾಡಲೇಬೇಕು ಅಂತ ಈಗ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಮುಂದೆ ಸರ್ಕಾರ ಏನು ಮಾಡುತ್ತೆ, ನಿಮ್ಮ ಅಭಿಪ್ರಾಯ ಏನು? ಐದು ಗ್ಯಾರಂಟಿ ಯೋಜನೆಗಳನ್ನು ಸರ್ಕಾರ ನಿಲ್ಲಿಸೋದೇನೆ ಒಳ್ಳೆಯದಾ ಅಥವಾ ಇದರಲ್ಲಿ ಕೆಲವೊಂದು ಗ್ಯಾರಂಟಿ ಯೋಜನೆಗಳನ್ನು ಮಾತ್ರ ಸ್ಟಾಪ್ ಮಾಡಬೇಕಾ? ನಿಮ್ಮ ಪ್ರಕಾರ ಯಾವ ಯೋಜನೆ ಬೇಕು, ಯಾವ ಯೋಜನೆ ಬೇಡ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.